ಬರ್ರಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಸಮಯ ಬಂತು. ಹತ್ತು ಹದಿನೈದು ಮಂದಿ ಇದನ್ನ ಹಾಕ್ಬಿಡ್ರಿ. ಅಣ್ಣ, ನಿಮ್ಮದು YouTube ಪೇಮೆಂಟ್ ಎಷ್ಟು? ಅಣ್ಣ, ನಿಮ್ಮ ಊರು ಯಾವುದು?
ನಮ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಇದೇ ಇದೇ ಜಾಸ್ತಿ ಆಗಿಬಿಟ್ಟು.
ನಿಮ್ಮ ಫ್ಯೂಚರ್ ಗುರಿ ಏನಪ್ಪ ಅಂತಂದು ಹಾಕ್ಯಾರ ಒಬ್ರು. ಯಾಕೆ ನಿಮ್ಮ ವಿಡಿಯೋ ಬರ್ತಾ ಇಲ್ಲ ಬ್ರದರ್? ಅಣ್ಣ, ಫ್ಯಾಮಿಲಿ ಇಂಪಾರ್ಟೆಂಟಾ ದುಡ್ಡು ಇಂಪಾರ್ಟೆಂಟಾ ಅಂತ ಕೇಳಾರ. ನಿಮ್ಮ ಪಾಪು ಹೆಸರು ಏನಕ್ಕ, ನಿಮ್ಮ ಊರು ಯಾವುದು ಅಂತ.
So hi hello ಎಲ್ಲರಿಗೂ ನಮಸ್ಕಾರ.
so hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಂದದಿರಿ ಅಂತಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ಬಂದೀವಿ.
Welcome back to Khiladi Jodi YouTube channel.
Khiladi Jodi YouTube channel.
Kill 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 Khiladi.
ಇದು ಯಾವಾಗೋ ಮಾಡ್ಬೇಕಾಗಿತ್ತು, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಮಾಡ್ಬೇಕಾಗಿತ್ತು. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ಕೊಡ್ಬೇಕು ಅನ್ಕೊಂಡು.
ಒಂದ್ಸತಿ ಎಲ್ಲ ಕಮೆಂಟ್ಗಳು ಹಾಕಿದ್ರಿ, ಅದು ಡಿಲೀಟ್ ಆಗಿಬಿಡ್ತಲ್ಲ, ಅದಕ್ಕೆ ಮತ್ತೆ ಹೇಳ್ಬೇಕು ಅಂತೇಳಿ.
ಇದು ಯಾವಾಗೋ ನಾನು ಸ್ಟೋರಿಯಲ್ಲಿ ಹಾಕ್ಬೇಕಂತ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ.
ಹ್ಮ್
ಅದೇನಾಗ್ಬಿಡ್ತು, ಹಿಂಗೆ ಅನ್ಕೊಂಡು ಅನ್ಕೊಂಡು ನಾನು ಫಸ್ಟು ನನ್ನ ಕೆಲಸದಾಗ ಬ್ಯುಸಿ ಆಗ್ಬಿಟ್ಟಿನಿ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಬರ್ರಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಸಮಯ ಬಂತು. ಇವತ್ತು ನಿಮ್ಮ ಪ್ರಶ್ನೆಗಳ ತಲೆಗೆ ಏನೇನೋ ಓಡ್ತಿರ್ತಾವೆ ಅವೆಲ್ಲ ಉತ್ತರ ಕೊಡ್ತೀವಿ.
ಪ್ರಶ್ನೆ ಹ್ಮ್ ಭಾಳ ದಿನ ಆಯ್ತು.
ಫಸ್ಟ್ ಕ್ವಶನ್ ಏನಪ್ಪ ಅಂದ್ರೆ, ಅಣ್ಣ ನಿಮ್ಮ ಊರು ಯಾವುದು?
ನಾವು ಅವಾಗಲೇ ಅದ್ರ ಬಗ್ಗೆ ಲಾಗ್ ಮಾಡಿಬಿಟ್ಟಿವಿ, ನೀವು ನೋಡಿಲ್ಲ ಅನ್ಸುತ್ತೆ, ಒಂದ್ಸತಿ ಹೋಗಿ ನೋಡ್ರಿ. ಅಲ್ಲಿ ನಮ್ದು ಊರ ಬಗ್ಗೆ ಎಲ್ಲ ಹೇಳಿವಿ, ನಮ್ದು ಊರು ಇವ್ರದ್ದು ಊರು ಇಬ್ರು ಊರ ಬಗ್ಗೆ ಹೇಳಿವಿ.
ಹೊಸ ಸಬ್ಸ್ಕ್ರೈಬರ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರಲ್ಲ, ಅವರೇ ಕೇಳಿರ್ಬೇಕು ಆಲ್ಮೋಸ್ಟ್ ಇದನ್ನು.
ಹಾ, ಇವಾಗ
ನಾ ಎರಡು ಮಾಡೀನಿ ಇದು ನಮ್ಮ ಊರು ಯಾವುದು ಅಂತಂದು. ಫಸ್ಟು ಹಳೆ ಓಲ್ಡ್ ನಮ್ಮ ವೀಡಿಯೋ ತೆಗೆದು ನೋಡಿದ್ರೂ ಸಿಗುತ್ತಾ ನಿಮಗೆ.
ಗೊತ್ತಾಗುತ್ತೆ.
ರೀಸೆಂಟಾಗಿ ಮತ್ತೊಂದು ಬಿಟ್ಟು ನಮ್ಮ ಊರು ಯಾವುದು ಅಂತಂದು
ಅದೇ ಎರಡೆರಡು ಸತಿ ಮಾಡಿ ಬಿಟ್ಟ ಇದನ್ನು.
ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತಂದು.
ಹ್ಮ್
ಇರಲಿ, ಇನ್ನೊಂದ್ಸಲ ಇದ್ರಾಗೂ ಹೇಳ್ಬಿಡ್ತೀನಿ ನಮ್ಮ ಊರು ಯಾವುದು ಅಂತಂದು. ನಮ್ಮ ಊರು ಯಾವುದು ಅಂದ್ರೆ ಕರಟಗಿ. ಕರಟಗಿ ಪಕ್ಕ ಒಂದು ಸಾಲುಂಚುಮರ ಅಂತ ಬರುತ್ತೆ, ಚಿಕ್ಕಳ್ಳಿ. ಸಾಲುಂಚುಮರ ನಮ್ಮೂರು. ಅಂದರೆ ನಿಮಗೆ ಕರಟಗಿ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ. ಕರಟಗಿ, ಈ ಕಡೆ ಗಂಗಾವತಿ, ಈ ಕಡೆ ರಾಯಚೂರು, ಸಿಂಧನೂರು, ಕಲ್ಗುಡಿ ಗೊತ್ತಾಗುತ್ತೆ ಆಲ್ಮೋಸ್ಟ್.
ಗೊತ್ತಾಗುತ್ತೆ ಆಲ್ಮೋಸ್ಟ್. ಗಂಗಾವತಿ ಅಂದ್ರೇ ಎಲ್ಲರಿಗೂ ಗೊತ್ತಾಗುತ್ತಾ ಅಷ್ಟ.
ಕಾರಟಗಿ ಗಂಗಾವತಿ ಅಂದ್ರೆ ಗೊತ್ತಾಗುತ್ತೆ ಆಲ್ಮೋಸ್ಟ್. ಅದ್ರ ಪಕ್ಕದಲ್ಲಿ ಒಂದು ಸಾಲುಂಚುಮರ ಒಂದು ಹಳ್ಳಿ, ಸಿದ್ದಾಪುರ, ಕಲ್ಗುಡಿ ಈ ಅಕ್ಕಪಕ್ಕ. ಇವ್ರ ಊರು ಯಾವುದಂದ್ರೆ
ನಮ್ದೂರು ಗುಲ್ಬರ್ಗ, ಅಲ್ಲಿ ವಾಡಿ ಶಾಬಾದ್ ಅಂತ ನಮ್ದು. ಅಲ್ಲಿ ಒನಗುಂಟ ಹಳ್ಳಿ ಸಣ್ಣದು.
ಇದು ನಮ್ಮೂರ ಬಗ್ಗೆ ನಿಮಗೆ.
ಹೇಳಿವಿ, ಗೊತ್ತಾಯ್ತು ಅನ್ಸತ್ ನಿಮಗನ. ಇವಾಗ ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರ, ನಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಇದೇ ಇದೇ ಜಾಸ್ತಿ ಆಗಿಬಿಟ್ಟು.
ಹಾಂ, ನೆಕ್ಸ್ಟ್ ಅದೇ ಇದೆ. ನಮ್ದು ಏನು love marriage, arrange marriage, love marriage
ಅದು ಅದನ್ನು ಮಾಡಿದ್ವಿ ಲಾಗ್, ಫಸ್ಟ್ ಲಾಗೆ ಅದಿತ್ತು ನಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ.
ಫಸ್ಟ್ ನಮ್ದು ಯೂಟ್ಯೂಬ್ ತೆಗೆದು ನೋಡಿದ್ರೆ ನೀವು ಅದು ಇಲ್ಲ, ಆದ್ರೆ ಭಾಳ ಸ್ವಲ್ಪ ನಾಲ್ಕೈದು ವೀಡಿಯೋ ಆದಮೇಲೆ ಅದೇ ಬರುತ್ತೆ ನಮ್ದು ಲವ್ ಸ್ಟೋರಿ ಎಲ್ಲ ಡೀಟೇಲಾಗಿ ಹೇಳ ಹೇಳ್ಬಿಟ್ಟಿವಿ ಎಲ್ಲ.
ಹ್ಮ್ ಅದೇ ಎಲ್ಲ ಹೇಳಿ ಬಂದ್ರ ಅದು ದೊಡ್ಡದಾಗುತ್ತ ಅಂತ ಎರಡು ಮಾಡಿಬಿಟ್ಟಿವಿ.
ಎರಡು ಪಾರ್ಟ್ ಒನ್ ಪಾರ್ಟ್ ಟೂ ಮಾಡೀವಿ.
ಹ್ಮ್ ಹಂಗಾಗಿ ನಿಮ್ಗೆ ನೋಡಕ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು.
ಹಂಗಾಗಿ
ನಾವು ಅದನ್ನ ಕ್ಲಿಯರ್ ಆಗಿ ಒಂದೇ ಇದ್ರಾಗ ಮಾಡ್ಬೇಕು ಅನ್ಕೊಂಡಿದ್ವಿ, ಆಗ್ಲಿಲ್ಲ, ಅದಕ್ಕೆ ಎರಡು ಮಾಡ್ಬಿಟ್ಟಿವಿ.
ಆಗಲಿಲ್ಲ.
ನಮ್ದು ಲವ್ ಮ್ಯಾರೇಜ್
ನಮ್ಮ ಲವ್ ಸ್ಟೋರಿ ನೀವು ನಮ್ಮ ಬಗ್ಗೆ ಎಲ್ಲ ತಿಳ್ಕೊಬೇಕು. ಲವ್ ಸ್ಟೋರಿ ಅಂತಂದ್ರೆ ನಮ್ಮದು ಲವ್ ಸ್ಟೋರಿದು ಒಂದು ಇದು ಇರುತ್ತೆ ಫುಲ್ಲು. ತೋ ನಾವು ನಂದು ಓಲ್ಡ್ ನೋಡ್ರಿ, ಹಳೇದು ಕೆಳಗಡೆ ಇರುತ್ತೆ ನಂದು, ಅದ್ರಲ್ಲಿ ನೋಡಿದ್ರೆ ನಮ್ಮ ಲವ್ ಸ್ಟೋರಿ ಎಲ್ಲ ಹೇಳೀನಿ.
ವಿಡಿಯೋಸ್.
ಇನ್ನೊಂದು ಸಲ ಹೇಳ್ಬಿಡ್ತೀವಿ, ನಮ್ಮದು ಲವ್ ಮ್ಯಾರೇಜ್.
ಹ್ಮ್
ಅಂದರೆ ನಾವು ಎಲ್ಲ ಪ ಇವಾಗ ಇವಾಗ ಲವ್ ಬಗ್ಗೆ ಏನು ಹೇಳ್ಬೇಕಪ್ಪ ಅಂದರೆ, ನಾವು ಅವಾಗಿನ ಥರ ಇವಾಗೆಲ್ಲ ಬದುಕೋಕ್ಕಾಗಲ್ಲ.
ಅವಾಗಿನ ಲೈಫೇ ಬೇರೆ, ಇವಾಗಿನ ಲೈಫೇ ಬೇರೆ.
ಆವಾಗಿನ ಲೈಫೇ ಬೇರೆ. ಅದು ಲವ್ ಮ್ಯಾರೇಜ್ ಅದೊಂಥರ ಖುಷಿ ಜೀವನ.
ಹ್ಮ್
ಅದಂದ್ರೆ ಆ ಟೈಮ್ನಾಗ
ಅವಾಗೇ ಬೇರೆ, ಇವಾಗೇ ಬೇರೆ. ಯಾಕಂದ್ರೆ ಇವಾಗ ಮದ್ವೆ ಆದ್ಮೇಲೆ ಎಲ್ಲ ಸಂಸಾರ ಬ್ಯುಸಿಯಾಗಿ ಅವಾಗೇ ಬೇರೆ ಇರ್ತಿತ್ತು.
ಇದಾಗ್ಬಿಡುತ್ತೆ,
ಅವಾಗೆಲ್ಲ ಒಬ್ಬೊಬ್ರೇ ಇರ್ತಿದ್ವಿ, ಎಲ್ಲಾನು ಓಡಾಡು, ಎಲ್ಲಾನು ಏನಾದ್ರು ಇದ್ ಮಾಡ್.
ಮಾಡ್ತಿದ್ವಿ.
ಹ್ಮ್
ಇವಾಗ ಆ ಥರ ಅಲ್ಲಲ್ಲ, ಬರೀ ಕೆಲಸ, ಮನೆ ಬಾಡಿಗೆ, ರೇಷನ್ನು.
ಬರೀ ಇಷ್ಟೇ ಆಗೋಗುತ್ತೆ ಜೀವನ ಬೆಂಗಳೂರಾಗೆ.
ಅಂದರೆ ಪ್ರೀತಿಗೇನು ಕಮ್ಮಿ ಇಲ್ಲ, ಪ್ರೀತಿ ಹಂಗೆ ಇರುತ್ತೆ ಮಾಮೂಲಿಯಾಗಿ. ಇವಾಗ ಏನಂದರೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ, ಆ ಕಡೆ ಈ ಕಡೆ ಓಡಾಡೋಕ್ಕಾಗಲ್ಲ ಇದೆ.
ಹ್ಮ್ ಹೌದು.
ಓಕೆ, ನಮ್ಮದು ಲವ್ ಮ್ಯಾರೇಜು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಬರ್ರಿ. ನಿಮ್ಮ ಫ್ಯೂಚರ್ ಗುರಿ ಏನಪ್ಪ ಅಂತಂದು ಹಾಕ್ಯಾರ ಒಬ್ರು ಯಾರೋ.
ಹ್ಮ್
ನಮ್ಮದು ಫ್ಯೂಚರ್ ಗುರಿ ಅಂದರೆ ಏನಪ್ಪ ಅಂದರೆ,
ಅಂದ್ರೆ ನಾವು ಮುಂದೆ ಏನೇನೋ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಅದೇ ಮಾಡಮು ಅಂತ ಮನುಷ್ಯನಾಗ ಐತಿ. ಅದನ್ನ ಯಾವಾಗ ಮಾಡ್ತೀವಿ ಅಂತ ಗೊತ್ತಿಲ್ಲ.
ಇನ್ನೂ ಒಂದು ಏನಪ್ಪ ಅಂದರೆ, ನಮ್ಮದು ನಾನು ಸಣ್ಣ ಹುಡುಗಲಿಂದ ಭಾಳ ಅಳ್ಕೊಂಬಂದಿದ್ದು ಡೈರೆಕ್ಟ್ರ್ ಆಗ್ಬೇಕಂಬುದಿತ್ತು. ಅದು ಏನೇನಾಗುತ್ತೋ ಗೊತ್ತಿಲ್ಲ.
ಭಾಳ ಆಸೆ ಇತ್ತು ಅವನ್ದು.
ಭಾಳ ಇವಾಗಾದ್ರೆ ಐತೆ ನನಗೆ ಒಳ್ಳೊಳ್ಳೆ ಶಾರ್ಟ್ ಮೂವಿ ತೆಗಿಬೇಕು, ಒಳ್ಳೊಳ್ಳೆ ಒಂದು ಸಣ್ಣ ಪುಟ್ಟ ಶಾರ್ಟ್ ಮೂವಿ ತೆಗೆದ್ಬಿಟ್ಟು ಒಂಥರ ಜನಕ್ಕೆ ಒಂದು ಏನೋ ಒಳ್ಳೆ ಸಂದೇಶ ಕೊಡ್ಬೇಕಂಬುದು ಭಾಳ ಐತಿ ಹುಚ್ಚುತನ.
ಹ್ಮ್ ಭಾಳ ಆಸೆ ಐತೆ ಅವನಿಗೆ.
ಆದ್ರೆ ಅದ್ರ ನನ್ನದು ಕೆಲಸದಾಗ ಮತ್ತು ಇದು ಯೂಟ್ಯೂಬಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ ನನಗೆ. ಅದನ್ನು
ನೀವೆಲ್ಲರೂ ಸಪೋರ್ಟ್ ಮಾಡ್ರೆ ಖಂಡಿತ ಮಾಡ್ತಾನ ಎಲ್ಲ.
ಯೂಟ್ಯೂಬಿಂದ ನನಗೆ ಅಷ್ಟೊಂದು ಸಪೋರ್ಟ್ ಸಿಗೋವಲ್ತು. ಸಿಗ್ಲಾರ್ದಕ್ಕೆ ನಾನು ಯಾವ ಥರನೂ ಅದ್ರ ಬಗ್ಗೆ ಗಮನ ಕೊಡವಲ್ಲೆ, ಸಪೋರ್ಟ್ ಅಷ್ಟಕ್ಕೊಂದು ಸಿಗ್ತಾಯಿಲ್ಲ.
ಹ್ಮ್
ಹಂಗಾಗಿ ಸ್ವಲ್ಪ ಅದಕ್ಕೆ ಹೋಲ್ಡ್ ಮಾಡೀವಿ. ಟ್ಯಾ ಅವು ಇವು ತಲೆಗೆ ಬರ್ತಿರ್ತಾವೆ, ಅವು ಮಾಡ್ಬೇಕು ಇವು ಮಾಡ್ಬೇಕಂತ.
ಹ್ಮ್
ಆದ್ರೆ ನನಗೆ ಸ್ವಲ್ಪ ಸಪೋರ್ಟ್ ಸಿಗ್ಲಾರ್ದಕ್ಕೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಮುಂದಕ್ಕೆ ಮಾಡ್ತೀನಿ, ಪಕ್ಕ ಮಾಡ್ತೀನಿ. ಅದು ನಿಮ್ಮ ಸಪೋರ್ಟ್ ಇರ್ಬೇಕು ಹಂಗೆ.
ನೀವೆಲ್ಲರೂ ಸಪೋರ್ಟ್ ಮಾಡ್ರಿ, ಖಂಡಿತ ಮಾಡ್ತೀವಿ ನಾವು.
ನಾವಂತೂ ಪಕ್ಕ ನಮಗೆ ತುಂಬ ಆಸೆ ಐತಿ ಶಾರ್ಟ್ ಮೂವಿ ಮಾಡ್ಬೇಕಂತಂದು,
ಹ್ಮ್ ನಾವು ಏನು ಅನ್ಕೊಂಡಿದ್ವಿ ಅಂದ್ರೆ ನಮ್ದೊಂದು ನಾವು ಹೆಂಗ್ ಪರಿಚಯ ಆಗಿದ್ವಿ ಅದೇ ಥರ ಒಂದು ಶಾರ್ಟ್ ಮೂವಿ ಮಾಡ್ಬೇಕಂತ ಭಾಳ ಆಸೆ ಇತ್ತು ನಮಗೆ. ಅದೇ ಇವಾಗ ನಿಮ್ಮ ಸಪೋರ್ಟ್ ಮಾಡ್ರೆ ಖಂಡಿತ ನಾವು ಮಾಡ್ತೀವಿ ಅದನ್ನ.
ಅದನ್ನ ಪಕ್ಕ ಮಾಡ್ತೀವಿ. ಬರ್ರಿ ನೆಕ್ಸ್ಟ್ ಡೈರೆಕ್ಟ್ರ್ ಆಗ್ಬೇಕಂಬುದು ಐತಿ, ಹುಚ್ಚುತನ ಭಾಳ ಐತಿ ನಮ್ದು ಲೈಫು ಅದೇ.
ಜಗ್ಗಿ ಐತೆ ಅವನಿಗೆ.
ನಾನು ನೀವು ಕೇಳಿರ ಅಂತೇಳಿ ನಾನು ಏ ನೀವೆಲ್ಲ ಅನ್ಬೋದು ನೀನೇನು ದೊಡ್ಡ ಇದಾತಿ ಅದ ಅಂತ. ನಾನು ನೀವು ಕೇಳಿರೋದಕ್ಕೆ ನಾನು ಹೇಳೇನಿ, ನಾನು ಹಂಗೆ ಅನ್ಕಂಡೀನಿ, ಅದಕ್ಕೆ ನಿಮಗೆ ಕೇಳಿದ್ದು ಹೇಳ್ಬೇಕಂತ ನಾನು ಹೇಳಿದೆ.
ಖಂಡಿತ ಹಿಂಗೆ ಅನ್ಕದೇ ಅನ್ಕಂತಾನ. ಯಾಕಂದ್ರೆ ಮನುಷ್ಯನಾಗ ಇರೋದು ಹೇಳ್ಬಿಡ್ಬೇಕಲ್ಲ, ನಿಮ್ ಮುಂದ್ ಮುಚ್ಚಿಡೋದೇನೈತಿ?
ಹಾಂ, ಸುಮ್ಮನೆ ಯಾಕೆ? ಓಕೆ, ಇನ್ನೊಬ್ಬರು ಏನು ಕೇಳ್ಯಾರಂದ್ರೆ, ಒಬ್ರು ಲೇಡೀಸ್ ಅವರು, ಅಶು ಅಂತ. ಇದ್ರಂಗೆ ನೀವು ನಿಮ್ಮ ವಿಡಿಯೋ ನೋಡಿದ್ರೆ ತುಂಬ ಚೆನ್ನಾಗಿರ್ತವೆ, ಒಳ್ಳೆ ಸಂದೇಶ ಕೊಡೋ ಥರ ಇರುತ್ತೆ ಅಂತ ಹೇಳ್ಯಾರ. <laughs> ಇದಕ್ಕೇನು ಹೇಳ್ಬೇಕಂತ ಗೊತ್ತಾಗಲ್ಲ. ನಿಮ್ಮ ನೂರು ವರ್ಷ ಚಂದಿರ್ರ ಅಂತ ಹಾಕ್ಯಾರ ಹಂಗೆ. ಏನು ಭಾಳ ಡಿ ಎಮ್ ಭಾಳ ಜನ ಹಾಕ್ತಾರೆ ನಮಗೆ.
ಅದೇ ತರ ಭಾಳ ಕಮೆಂಟ್ ಬಂದವ. ನಾವು ನಿಮ್ಗೆ ಎಷ್ಟು Thanks ಅಂತ ಹೇಳಿದ್ರು ಸಾಕಾಗಲ್ಲ. ಇದೇ ತರ ಭಾಳ ಭಾಳ ಚಂದ ಕಮೆಂಟ್ಗಳು ಹಾಕ್ಯಾರ.
ನನಗೆ ಭಾಳ ಹಾಕಿರಿ, ನಾನು ಇಲ್ಲ ಅಂತಂದಿಲ್ಲ. ನನಗೆ ಏನಂದರೆ ಸಂದೇಶ ಕೊಡೋದ್ರಾಗ ಏನಂದ್ರೆ, ಈ ನಾವು ರೀಲ್ಸ್ ಏನೋ ಮಾಡ್ತೀವಿ, ಜನಕ್ಕೆ ಇಷ್ಟ ಆಗ್ಲಾರ ಥರ ಮಾಡಬಾರ್ದು, ಏನೋ ಒಂದು ಸಂದೇಶ ಕೊಡೋಷ್ಟು ಥರ ಇರಬೇಕು, ನೋಡಿದ್ರೂ ಇಷ್ಟ ಆಗಬೇಕು ಅಂತಂದು ನಾವು ಆ ಥರ ಸ್ವಲ್ಪ ತಲೆ ಓಡಿಸ್ಬಿಟ್ಟಾದ್ರೂ ಒಂದು ದಿವಸ ಒಂದು ದಿವಸ ಬಿಟ್ಟಿಲ್ಲ ಅಂದ್ರೂ ನಾನು ಚಲೋ ಕಂಟೆಂಟ್ ಕೊಡ್ಬೇಕಂತಂದು ಮಾಡೋದು.
ಹ್ಮ್. ಅಂದ್ರೆ
ಯಾಕೆ ನಿಮ್ಮ ವಿಡಿಯೋ ಬರ್ತಾ ಇಲ್ಲ ಬ್ರದರ್? ಅದೇ
ನಮ್ ವಿಡಿಯೋ ಯಾಕೆ ಬರ್ತಿಲ್ಲ ಅಂತ ಇವಾಗ ತಾನೇ ಹೇಳಿವಿ.
ನಾವು ಅದೇ ಸ್ಟ್ಯಾಂಡ್ ಇರ್ಲಾರ್ದಕ್ಕೆ ಚಿಕ್ಕ ಪುಟ್ಟ ರೀಸನ್ ಇದ್ವು, ಅದಕ್ಕೆ ಬರಲಿಲ್ಲ.
ಹ್ಮ್, ಅದೇ ರೀಸನ್. ಹ್ಮ್.
ಹಂಗಾಗಿ
ಮತ್ತೆ ಸ್ವಲ್ಪ ಕೆಲ್ಸದಾಗನು ಬ್ಯುಸಿ ಆಗ್ಬಿಟ್ವಿ, ಅದಕ್ಕೆ ಸ್ಟ್ಯಾಂಡು ಇರಲಿಲ್ಲ, ನಾವು ಕೆಲ್ಸದಾಗೂ ಬ್ಯುಸಿ ಆಗ್ಬಿಟ್ಟಿದ್ವಿ, ಹಂಗಾಗಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿವಿ ನಾವು. ಡೈಲಿ ಬರ್ತಿರುತ್ತಾ ನೋಡ್ತೀರಿ.
ಡೈಲಿ ಬರ್ತಿರುತ್ತೆ, ನೀವು ನೋಡ್ತಾ ಇರಿ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೊಂಬರ್ರಿ. ಬೆಂಗಳೂರಲ್ಲಿ ನೀವೇನು ಕೆಲಸ ಮಾಡ್ತೀರಾ? ಮಮತಾಕ್ಕ ಏನು ಮಾಡ್ತಾರೆ, ನೀವೇನು ಮಾಡ್ತೀರಾ, ಪ್ಲೀಸ್ ಹೇಳಿ ಅಣ್ಣ.
ಮತ್ತೆ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು ಅಂತ ಕೇಳಿರಿ. ನಾ
ಬೆಂಗಳೂರು ಬಗ್ಗೆ ಹೇಳ್ಬೇಕಂತಂದ್ರೆ ತುಂಬ ದಿವಸ ಆಯಿತು ನಾವು ಬಂದು ಇಲ್ಲಿಗೆ. ಅದನ್ನು ಹೇಳ್ಬೇಕಂದ್ರೆ ದೊಡ್ಡದು ಇದಾಗುತ್ತೆ, ಇದು ಲಾಂಗ್ ಆಗುತ್ತೆ. ಬೇಕಾದ್ರೆ ಅದ್ರ ಬಗ್ಗೆ ಲೆ ಬೆಂಗಳೂರು ಸ್ಟೋರಿ ಅಂತಂದು ಒಂದು ನಾವು ಎಷ್ಟು ದಿನ ಆಯ್ತು ಬಂದು, ಯಾವ ಮನೇಲಿದ್ದೀವಿ, ಯಾವ ಏರಿಯಾದಲ್ಲಿದ್ದೀವಿ ಅಂತಂದು ಎಲ್ಲ ಹೇಳ್ತೀನಿ. ಅದು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋ ಬರ್ಬೋದು, ಬೆಂಗಳೂರು ಸ್ಟೋರಿ ಬೇಕಾದ್ರೆ ಅಂತ ಕಮೆಂಟ್ ಹಾಕಿದ್ರೆ ನಾನು ನಮ್ಮ ಹೇಳ್ತೀನಿ ಅದ್ರ ಬಗ್ಗೆ. ತುಂಬ ದೊಡ್ಡದಾಗುತ್ತೆ ಗಾಯ್ಸ್, ಅದಕ್ಕೆ ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ, ಸುಮ್ಮನೆ ದೊಡ್ಡದಾಗುತ್ತೆ. ನಾವು ಬೆಂಗಳೂರಲ್ಲಿ ಎಷ್ಟು ದಿನಕ್ಕೆ ಬಂದೀವಿ, ಯಾವಾಗ ಬಂದೀವಿ, ಎಷ್ಟು ವರ್ಷ ಆಯಿತು, ನಾವು ಯಾವ ಏರಿಯಾದಲ್ಲಿ ಇದ್ವಿ, ಏನಿತ್ತು ನಮ್ಮ ಹತ್ರ ಅಂತೆಲ್ಲ ಹೇಳ್ತೀವಿ.
ಆದ್ರೆ ಅನ್ಕಂತಿರ್ತೀರಿ ಇವ್ರೇನು ಇದ್ರಾಗೆ ಹೇಳ್ಬಿಡ್ಬೋದಲ್ಲ, ಏ ಹೇಳಕ್ಕೇನು.
ತುಂಬ ದೊಡ್ಡದಾಗುತ್ತೆ, ಎಲ್ಲ ಕ್ಲ್ಯಾರಿಟಿಯಾಗಿ ಹೇಳ್ಬೇಕು ನಿಮ್ಗೆ. ಸುಮ್ಮನೆ ಅರ್ಧಂಬರ್ಧ ಹೇಳ್ಬಿಟ್ಟು ನಿಮಗೆ ಇವ್ರೇನು ಹೇಳಿಲ್ಲಪ್ಪ ಅಂತ ಅನ್ಸ್ಬಾರ್ದು.
ಹ್ಮ್
ಇದ್ರ ಬಗ್ಗೆ ಹೇಳ್ತೀವಿ, ಬೆಂಗಳೂರು ಲೈಫ್ ಸ್ಟೋರಿ ಅಂತ ಒಂದು ನಿಮ್ಗೊಂದು ಟೈಟಲ್ ಹಾಕ್ಬಿಟ್ಟು ಹೇಳ್ತೀನಿ ನೆಕ್ಸ್ಟ್.
ಹ್ಮ್ ಅದೇ ನಮ್ಗೆಲ್ಲರೂ ಜಾಸ್ತಿ ಜನ ಆಶೀರ್ವಾದ ಮಾಡ್ಬಿಟ್ರಿ
ಹಾಂ, ಸೂಪರ್ ಜೋಡಿ, ನೂರು ವರ್ಷ ಚಂದಿರ್ರಿ, ಇದೇ ಭಾಳ ಬಂದವ ನೂರು ವರ್ಷ
ಅಂತ ಎಲ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ನಮ್ಗೆ ಎಷ್ಟು ಖುಷಿ ಆಗ್ಲಕತ್ತದ ಅಂದ್ರ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ಬಿಟ್ಟದ ನಮ್ಗೆ.
ಭಾಳ ಅವೇ ಬಂದ್ಬಿಟ್ಟು ನೂರು ವರ್ಷ ಚಂದಿರ್ರು, ನಿಮ್ಮ ಸು ಚಂದದಿರಿ, ನೀವಿಬ್ಬರು ಒಟ್ಟ ಮನ್ಸಾರೆ ಜಗಳ ಆಡ್ಕ್ಯಂತ ಚಂದ ಇದ್ರಿ ನೀವು, ಒಳ್ಳೆ ಸಂದೇಶ ಕೊಡ್ತಾ ಇರ್ತೀರ.
ಹಾ, ಜಾಸ್ತಿ ಅವೇ ಕಮೆಂಟ್ ನೋಡಿ ಖುಷಿ ಆಗ್ಬಿಟ್ಟದ.
ಅವ ಜಾಸ್ತಿ ಬಂದ್ಬಿಟ್ಟು ಅವನೇ ಭಾಳ ಅದಾವ, ಒಂದು ಇಪ್ಪತ್ತು ಮೂವತ್ತು ಅವ ಅದಾವ. ಅವನು ಹೇಳ್ಕ್ಯಂದು ಚಂದ ಇರ್ರು, ನೂರು ವರ್ಷ ಚಂದ ಇರ್ರು. ಇವಾಗ ಭಾಳ ಆಗ್ಯಾವ. ನಮ್ಮ ಸಾನ್ವಿ ಎದ್ಲು ಇವಾಗ ಮನುಷ್ಯನ ಬರಕ್ಕೆ. ಓಕೆ, ನಾ ಸಾನ್ವಿ ಎದ್ಲು ಅಂತಂದು ಮಮತಾ ಹೋಗ್ಯಾಳ. ನೆಕ್ಸ್ಟ್ ನಾನು ಬೇಕಾದ್ರೆ ಆನ್ಸರ್ ಕೊಡ್ತೀನಿ ನಿಮಗೆ. ನೆಕ್ಸ್ಟ್ ಏನು ಕೇಳಿರಪ್ಪ ಅಂತಂದ್ರೆ, ಅದೇ ನಿಮ್ಗೆ ಹೇಳಿಲ್ಲ ನಾನು, ನಾನು ಡ್ರೈವಿಂಗ್ ಕೆಲಸ ಮಾಡ್ತೀನಿ, ಮಮತಾ ಅಡುಗೆ ಕೆಲಸ ಮಾಡೋಕೆ ಹೋಗ್ತಾಳೆ. ಮಮತಾ ಅಡುಗೆ ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತೀನಿ. ಬೆಂಗಳೂರಲ್ಲಿ ಇದೇ ಕೆಲಸ ಮಾಡೋದು ನಾವು. ಬರೀ ನೆಕ್ಸ್ಟ್ ಕ್ವಶನ್ಗೆ ಹೋಗ್ರಿ. ಅಣ್ಣ, ಫ್ಯಾಮಿಲಿ ಇಂಪಾರ್ಟೆಂಟಾ ದುಡ್ಡು ಇಂಪಾರ್ಟೆಂಟಾ ಅಂತ ಕೇಳ್ಯಾರ. ಫ್ಯಾಮಿಲಿ ಇಂಪಾರ್ಟೆಂಟಾ ದುಡ್ಡು ಇಂಪಾರ್ಟೆಂಟ್ ಅಂತಂದ್ರೆ ಇದಕ್ಕೆ ಹೆಂಗೆ ಹೇಳ್ಬೇಕು? ಫ್ಯಾಮಿಲಿ ಅಂದರೆ ನಮ್ಮವರಲ್ಲ, ಫ್ಯಾಮಿಲಿನ ಬಿಡ್ ಬಿಟ್ಕೊಡೋಕ್ಕಾಗಲ್ಲ. ಇದಕ್ಕೆ ಏನು ಹೇಳ್ಬೇಕು, ದುಡ್ಡು ನಮ್ಮ ಹತ್ರ ಇದ್ದರೆ ಫ್ಯಾಮಿಲಿ ನಮಗೆ ಒಳ್ಳೆ ಗೌರವ ಆಗಲಿ, ಚಂದ ನೋಡ್ಕೊಳೋದಾಗ್ಲಿ ಮಾಡ್ತಾರೆ. ದುಡ್ಡಿಲ್ಲ ಅಂದರೆ ಅದು ನಮ್ಮ ಅಡ ತಾಯಿನೇ ಆಗಲಿ, ನಮ್ಮ ತಂದೆ ತಾಯಿನೇ ಆಗಲಿ. ಇವಾಗ ಏನೋ ಆಲ್ಮೋಸ್ಟ್ ನೀವೇನಾದ್ರೆ ಏಯ್ ತಾಯಿ ಆ ಥರ ಇಲ್ಲ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ಬೋದು. ನಾನು ಒಂದು ಹೇಳ್ತೀನಿ ಕೇಳ್ರಿ, ತಾಯಿ ಆಗಲು ತಂದೆ ಆಗಲು ನಮ್ಮ ಫ್ಯಾಮಿಲಿಯಾಗ ಯಾರೇ ಆಗಲು, ಫ್ಯಾಮಿಲಿ ಅಂತ ಬಂದರೆ ಎಲ್ಲರೂ ನಮ್ಮ ಕಾಕ ಆಗಲಿ ಚಿಕ್ಕಮ್ಮ ಆಗಲು ಎಲ್ಲರಾಗಲು ನಮ್ಮ ಹತ್ರ ದುಡ್ಡಿತ್ತಂದ್ರೆ ಒಂಥರ ಇರ್ತಾರೆ. ದುಡ್ಡಿಲ್ಲಪ್ಪ ಅಂತಂದರೆ ಅವ್ರು ಒಂಥರ ಇದು ಮಾಡ್ತಾರೆ. ನೀವೆಲ್ಲ ಅಂತಿರ್ಬೋದು, ಕಮೆಂಟ್ ಹಾಕ್ತಿರ್ಬೋದು, ಏ ಆ ಥರ ಇಲ್ಲಣ್ಣ, ತಾಯಿ ತಂದೆ ತಾಯಿ ಆ ಥರ ಇರಲ್ಲ. ಆ ಥರ ಇದ್ದಾರೆ ಕೆಲವೊಬ್ಬರು, ಕೆಲವೊಬ್ಬರು ಆ ಥರ ಇಲ್ಲ. ಇವತ್ತು ಒಳ್ಳೆ ತಂದೆ ತಾಯಿನೂ ಇರ್ತಾರೆ, ಅದರಲ್ಲಿ ಈ ಥರನೂ ಇರ್ತಾರೆ. ಅದ್ರಾಗ ದುಡ್ಡಿದ್ರೆ ಸ್ವಲ್ಪ ಚಂದ ಚೆನ್ನಾಗಿ ಮಾತಾಡೋದಾಗಲಿ, ನೀ ದುಡಿತಾ ಇರು, ನಿಮ್ಮ ಮನೆ ರೆಸ್ಪೆಕ್ಟ್ ಹೆಂಗಿರುತ್ತಾ, ದುಡ್ದಿಲ್ಲ ಅಂದರೆ ಯಾವ ಥರ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ನಿನಗೆ ಗೊತ್ತಾಗ್ಬಿಡುತ್ತೆ. ನೀನು ಯಾರೋ ಒಬ್ಬರು ಬಂದು ಕಮೆಂಟ್ ಹಾಕ್ಬೋದೇ ತಂದೆ ತಾಯಿ ಆ ಥರ ಇರಲ್ಲ ಅಂತಂದು. ಕೆಲವೊಬ್ಬರು ಇರ್ತಾರೆ, ಎಲ್ಲರೂ ಇರ್ತಾರೆ ಅಂತ ಹೇಳಲ್ಲ ನಾನು, ಕೆಲವೊಬ್ಬರು ಇರ್ತಾರೆ. ಈ ಥರ ದುಡ್ಡು ಇಂಪಾರ್ಟೆಂಟ ಫ್ಯಾಮಿಲಿ ಇಂಪಾರ್ಟೆಂಟ್ ಅಂದ್ರೆ ದುಡ್ಡು ಫ್ಯಾಮಿಲಿನೂ ತೂಕ ಮಾಡೋಕ್ಕಾಗಲ್ಲ. ಈ ಕಡೆ ಫ್ಯಾಮಿಲಿನೂ ಬೇಕಾಗುತ್ತಾ, ನಮಗೆ ತಂದೆ ತಾಯಿ ಇಲ್ಲದೆ ಯಾರೂ ಇಲ್ಲ, ತಂದೆ ತಾಯಿನೂ ಬೇಕಾಗ್ತಾರ. ಈ ಕಡೆ ಎಲ್ಲರೂ ಚಿಕ್ಕಪ್ಪ ಏನೋ ಒಂದು ಫಂಕ್ಷನ್ ಮಾಡ್ರೆ ಎಲ್ಲರೂ ಬೇಕಾಗ್ತಾರಲ್ಲ, ಅದ್ರ ತಕ್ಕಂಗೆ ಹಂಗೆ ದುಡ್ಡು ಇರಬೇಕು. ಈ ಕಡೆ ವಿಕಲ್ ಈಕಲ್, ಈ ಕಡೆ ಅವರು ಬೇಕು ಇವರು ಬೇಕಂತಿಲ್ಲ, ಇಬ್ಬರಿಗೆ ಫಿಫ್ಟಿ ಫಿಫ್ಟಿ ಕೊಡ್ಬೋದು ನಾನು. ಈ ಕಡೆ ದುಡ್ಡು ದುಡ್ಡು ತಗೊಂಡು ಬರೀ ದುಡ್ಡು ಮಾಡಿಬಿಟ್ಟು ಫ್ಯಾಮಿಲಿ ಯಾರಿಲ್ಲ ಅಂದರೆ ನಿಮಗೆ ಇದಾಗ್ಬಿಡುತ್ತೆ. ಮತ್ತೆ ಈ ಕಡೆ ಫಿಫ್ಟಿ ಫಿಫ್ಟಿ ಕೊಡ್ತೀನಿ, ದುಡ್ಡು ಬೇಕು ಫ್ಯಾಮಿಲಿನೂ ಬೇಕು. ಫ್ಯಾಮಿಲಿ ಇಂಪಾರ್ಟೆಂಟು, ದುಡ್ಡು ಇಂಪಾರ್ಟೆಂಟು. ಬೆಂಗಳೂರಲ್ಲಿ ಎಲ್ಲೇ ಬದುಕಬೇಕಂದ್ರೆ ದುಡ್ಡು ಇಂಪಾರ್ಟೆಂಟ್ ಆಗುತ್ತೆ. ಇಬ್ಬರೂ ಎರಡೂ ಇಂಪಾರ್ಟೆಂಟೆ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡಮ್ರಿ ದಬಾಶ್. ಓಕೆ, ನೆಕ್ಸ್ಟ್ ಕ್ವಶನ್ ಏನಪ್ಪ ಕೇಳಿದಾರೆ ಅಂದರೆ, ಒಬ್ಬರು ಅಣ್ಣ, ನಂಬಿಕೆಗೆ ಪ್ರೀತಿಗೆ ಉತ್ತರ ನಿಮ್ಮಿಬ್ಬರ ಜೋಡಿ ಅಂತ ಹಾಕಿರಿ. ಒಳ್ಳೆ ಇದನ್ನ ಹಾಕಿದಿರ, ತುಂಬ ಇಷ್ಟ ಆಯ್ತು ನನಗಿದು.
<laughs> ಏನು ಹೇಳ್ಬೇಕು ನಂಬಿಕೆಗೆ, ಪ್ರೀತಿಗೆ, ವಿಶ್ವಾಸಕ್ಕೆ ಅಂದರೆ ಖುಷಿ ಐತಿ.
ನಮಗಂತೂ.
ಅಂದರೆ ನಾವು ಏನಂತಾರೆ, ನಿಮ್ಮ ವೀಡಿಯೋಸ್ ನೋಡಿದ್ರೆ ಅಷ್ಟು ಚೆನ್ನಾಗಿರ್ತಾವಣ್ಣ, ಒಳ್ಳೆ ಸಂದೇಶ ಕೊಡೋ ಥರ ಇರುತ್ತೆ. ಎಲ್ಲರೂ ಮಾಡ್ತಾರೆ, ಅಲ್ತು ಪಲ್ತು ಮಾಡ್ತಾರೆ ವೀಡಿಯೋ, ಅರ್ಥ ಇರಲ್ಲ, ಅಮಸಿ ಇರಲ್ಲ. ಆ ಥರ ನೀವು ಒಳ್ಳೆ ವೀಡಿಯೋಸು ಒಳ್ಳೆ ಸಂದೇಶ ಕೊಡ್ತೀರ ಅಂತ ಭಾಳ ಜನ ಡಿ ಎಮ್ ಮಾಡ್ರಿ ನನಗೆ. ಅದ್ರಾಗ ಈ ಅಣ್ಣ ಒಬ್ಬರು ನನಗೆ ಭಾಳ ಇಷ್ಟ ಆಗ್ತಿದ್ದು.
ಹ್ಮ್ ಹ್ಮ್ ಮತ್ತೆ ಇನ್ನೊಬ್ರು ಏನಂದ್ರ ನಮ್ದು ಪಾಪ ಹೆಸ್ರೇನು ಅಂತ.
ಹಿಂಗೆ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗ್ರಿ. ನೆಕ್ಸ್ಟ್ ಕ್ವಶನ್ ಅದನ್ನೇ ಕೇಳವ್ರೆ, ನಿಮ್ಮ ಪಾಪು ಹೆಸ್ರು ಏನಕ್ಕ, ನಿಮ್ಮ ಊರು ಯಾವುದು ಅಂತ. ಅದೇ
ನಮ್ಮೂರು ಅವಾಗ್ಲೇ ಹೇಳಿವಿ ನಾವು, ನೋಡ್ರಿ.
ನಮ್ಮ ಸಾನ್ವಿ ಹೆಸ್ರು ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ಸಾನ್ವಿ ಹೆಸ್ರು ಗೊತ್ತಿಲ್ಲಾರ ಯಾರೆಲ್ಲ.
ಹ್ಮ್ ಸಾನ್ವಿ ಕಮ್.
YouTube ಚಾನಲ್ ನಾವು ಆತ ಆಕಿನ ಸಲುವಾಗಿ ಓಪನ್ ಮಾಡಿದ್ದು. ನಮ್ಮ ಸಾನ್ವಿ, ಆಕಿನ ಹೆಸ್ರೇ ಸಾನ್ವಿ. ಮೊದಲಿಂದ ನೀವು ನೋಡಿರ್ತೀರ, ಹೊಸ ಸಬ್ಸ್ಕ್ರೈಬರ್ ಯಾರೋ ಕೇಳಿರ್ಬೋದು ಆಲ್ಮೋಸ್ಟ್ ಇದನ್ನು
ಹ್ಮ್ ಅದೇ ಇವಾಗ ನೋಡ್ದೆ ಇರೋರು ಕೇಳಿರಿ, ಸಾನ್ವಿ ಆಕಿನ ಹೆಸರು.
ಕೇಳಿರ್ತೀರ. ಓಕೆ, ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ, ಇದನ್ನು ಭಾಳ ಜನ ಭಾಳ ಜನ ಕೇಳಿಬಿಟ್ರಿ ಇದನ್ನು, ಒಬ್ರಿಬ್ರಲ್ಲ, ಇದನ್ನು ಒಂದು ಹತ್ತು ಹದಿನೈದು ಮಂದಿ ಇದನ್ನ ಹಾಕ್ಬಿಟ್ರಿ, ಅಣ್ಣ ನಿಮ್ಮದು YouTube ಪೇಮೆಂಟ್ ಎಷ್ಟು ಅಂತ ಕೇಳಿಬಿಟ್ರಿ. <laughs> ನಮ್ಮದು YouTube ಪೇಮೆಂಟ್ ಇನ್ನೂ ಬಂದಿಲ್ಲ. ಪೇಮೆಂಟ್ ಬಂದರೆ ಪಕ್ಕ ಅದ್ರ ಬಗ್ಗೆ ಹೇಳ್ತೀವಿ ನಿಮಗೆ. YouTube ಪೇಮೆಂಟ್ ಹೇಳಪ್ಪ, ಎಷ್ಟು ದಿನ ಆಯ್ತು ನಾವು ಸ್ಟ್ರಗಲ್ ಮಾಡೋಕೈತ್ಬಿಟ್ಟು, ಆದ್ರೆ ನಮ್ಮದು YouTube ಪೇಮೆಂಟ್ ಇನ್ನೂ ಬಂದಿಲ್ಲ.
ನಾವು
ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗಮ್ ಬರ್ರಿ. ಇದನ್ನು ಭಾಳ ಜನ ಕೇಳಿರಿ, ಅದಕ್ಕೆ ಹೇಳಿದೆ. ಓಕೆ, ನೆಕ್ಸ್ಟ್ ಏನು ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ಅಂದರೆ, ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡಿಸಿ ಅಣ್ಣ ಅಂತ ಹಾಕ್ಯಾರ.
ಫ್ಯಾಮಿಲಿ ಪರಿಚಯ ನಾವು ಮಾಡಿದ್ವಿ,
ರೇಣುಕಾ ಅನ್ನೋರು ಫ್ಯಾಮಿಲಿ ಪರಿಚಯ ಮಾಡಿಸಿ ಅಣ್ಣ ಅಂತ ಹಾಕ್ಯಾರ. ನಮ್ಮ ಫ್ಯಾಮಿಲಿ ಪರಿಚಯ ಅವಾಗ ಆಲ್ಮೋಸ್ಟ್ ಮಾಡಿಸಿ ಮಾಡಿಸಿದ್ದೀವಿ ಅವಾಗ.
ನೀವು ನೋಡಿಲ್ಲ.
ಇವ್ರ ಫ್ಯಾಮಿಲಿ ಎಲ್ಲ ಮಾಡಿಸಿದ್ವಿ, ನಮ್ಮ ಫ್ಯಾಮಿಲಿನೂ ಮಾಡಿಸಿದ್ದೀನಿ. ಕುಟುಂಬದ ಪರಿಚಯ ಅಂತ ಒಂದು ತಮ್ಮೇಲೆ ಇರುತ್ತೆ. ನೀವು ನನ್ನ YouTube ಚಾನಲ್ ನೋಡಿ ಕೆಳಗಡೆ ಹಂಗೆ ಹೋಗಿ ಸ ಇದನ್ನು ಮಾಡಿದ್ರೆ ಕಾಣಿಸ್ಬೋದು ನಿಮಗೆ. ನಮ್ಮ ಕುಟುಂಬ ಪರಿಚಯ, ನಮ್ಮ ಫ್ಯಾಮಿಲಿ, ನಮ್ಮ ಅಮ್ಮ ಆಗಲಿ, ನಮ್ಮ ದೊಡ್ಡಮ್ಮ ಆಗಲಿ, ನಮ್ಮ ಅಪ್ಪ ಆಗಲಿ, ನಮ್ಮ ತಮ್ಮ ಆಗಲಿ, ಎಲ್ಲರನ್ನೂ ತೋರಿಸಿದ್ದೀನಿ.
ಎಲ್ಲಾರ್ದು ಪ್ರತಿಯೊಬ್ರದ್ದು ಅದ್ರಲ್ಲಿ
ಅವ್ರು ಯಾರ್ಯಾರು ಏನೇನು ಆಗ್ಬೇಕಂತ ಎಲ್ಲನೂ ಹೇಳಿದ್ದೀನಿ. ಇವ್ರ ಫ್ಯಾಮಿಲಿನೇ ತೋರಿಸಿದ್ದೀನಿ.
ನೀವು ನೋ
ಬೇಕಾದ್ರೆ ನನ್ನ YouTube ಚಾನಲ್ ಕೆಳಗಡೆ ಹೋಗ್ಬಿಟ್ಟು ನೀವು ನೋಡಿದ್ರೆ ಗೊತ್ತಾಗ್ತದೆ ನನ್ನ ಕುಟುಂಬ ಪದ ಕುಟುಂಬದ ಪರಿಚಯ ಅಂತಂದು.
ಅಲ್ಲೋಡ ಅಲ್ಲೆಲ್ಪ.
ತಮ್ಮೇಲೆ ಹಾಕಿನಿ. ಸಾನ್ವಿ ಫುಲ್ಲು ಅಳಕತ್ಬಿಟ್ಟಾಳ. ಕುಟುಂಬದ ಪರಿಚಯ ಅಂತಂದ್ಬಿಟ್ಟು ನಾನು ತಮ್ಮೇಲೆ ಹಾಕಿದ್ದೀನಿ, ನೋಡ್ರಿ, ನಮ್ಮ ಕುಟುಂಬದ ಸಿಗುತ್ತೆ ನಿಮಗೆ ಪರಿಚಯ. ಸೊ ಎಲ್ಲರಿಗೂ ನಿಮಗೆ ಉತ್ತರ ಸಿಕ್ಕೈತೆ ಅಂತ ನಾನು ಬಯಸ್ತೀನಿ. ಕೆಲವು ಸಣ್ಣ ಪುಟ್ಟ ಅವು ಇವು ಹಾಕ್ಯಾರ, ಬರೀ ಅದೇ ನೀವು ಸೂಪರ್ ಜೋಡಿ ನೂರು ವರ್ಷ ಇದನ್ನೇ ಭಾಳ ಜನ ಕೇಳ್ಯಾರೆ. ಅದನ್ನ ಹಂಗೆ ಕಂಟಿನ್ಯೂ ಎಲ್ಲ ಒಂದೊಂದು ಹೇಳ್ಬಿಟ್ಟೀನಿ. ಸೊ ಯಾರು ಬೇಜಾರಾಗಬೇಡ್ರಿ, ಎಲ್ಲ ನಿಮ್ಮ ಪ್ರಶ್ನೆ ಉತ್ತರ ಸಿಕ್ಕೈತೆ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನೆಕ್ಸ್ಟ್ ಲಾಗ್. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಎಲ್ಲ ಹೀಗೆ ಇರಲಿ. Okay, love you all. ಸಿಗಮ್ರಿ next ಲಾಗಲ್ಲಿ. ಬಾಯ್.